ಸಮಯ ಮತ್ತು ನೆರಳು ಮಾನವನ ಮಿತ್ರರು, ಅವೆರಡೂ ಯಾರನ್ನ ಕಾಯೋದಿಲ್ಲ. ಧಾರಣೆಗೆ ಯೋಗ್ಯವಾದಂಥದ್ದು ಧರ್ಮ. ನಿರಂತರ ಅನುಷ್ಠಾನದಿಂದ ಧರ್ಮವು ನಮ್ಮನ್ನ ರಕ್ಷಣೆ ಮಾಡ್ತದೆ.
ರಥ ಒಂದು ನಿರ್ದಿಷ್ಟ ಪಥದಲ್ಲಿ ಸಂಚರಿಸಿದಂತೆ ಧರ್ಮದ ಪಥದಲ್ಲಿ ನಡೆದರೆ ಗುರಿ ತಲುಪಲು ಸಾಧ್ಯ. ದೇವರ ರಥ ಎಳೆಯಲು ಭಗವತ್ ಭಕ್ತರೆಲ್ಲರೂ ಇದ್ದಾರೆ, ಆದರೆ ಜೀವನ ರಥ ಎಳೆಯಲು ಯಾರೂ ಇರೋದಿಲ್ಲ. ಅದಕ್ಕಾಗಿ ನಮ್ಮನ್ನು ನಾವು ಅವಲೋಕನ ಮಾಡಬೇಕು ಎಂದು ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಹೇಳಿದರು. ಇವರು ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದಲ್ಲಿ ಜನವರಿ ಇಪ್ಪತ್ತ ಎಂಟರಂದು ಶ್ರೀ ಒಡಿಯೂರು ರಥೋತ್ಸವ ಬ್ರಹ್ಮಕಲಶೋತ್ಸವ ಧಾರ್ಮಿಕ ಸಭೆಯಲ್ಲಿ ಆಶೀರ್ವಚನವನ್ನ ನೀಡಿದರು. ಮಾಣಿಲ ಶ್ರೀಧಾಮ ಶ್ರೀ ದುರ್ಗಾ ಮಹಾಲಕ್ಷ್ಮಿ ಕ್ಷೇತ್ರದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಆಶೀರ್ವಚನ ನೀಡಿ ಮನೆ ಮನೆಗೆ ಸಂಸ್ಕಾರ ನೀಡಿದ ಒಡಿಯೂರು ಶ್ರೀಗಳು ಸಮಾಜಕ್ಕೆ ಬೆಳಕು ಕೊಟ್ಟವರು, ಸಮಾಜ ಜಾಗೃತಿ ಉಂಟು ಮಾಡಿ ಪರಿವರ್ತನೆ ಸಾಧಿಸಿದ್ದಾರೆ ಎಂದು ಹೇಳಿದರು. ಸಾಧ್ವಿ ಶ್ರೀ ಮಾತಾನಂದಮಹಿ ಆಶೀರ್ವಚನ ನೀಡಿ ಶ್ರೀ ಗುರುಗಳ ಕೃಪೆ ಮತ್ತು ಆಶೀರ್ವಾದದಿಂದ ಸೇವೆ ಸಲ್ಲಿಸಲು ಅವಕಾಶ ಸಿಕ್ಕಿದೆ. ದೇವ ಋಣ, ಪಿತೃಋಣ, ಋಷಿ ಋಣಗಳ ಸಂದಾಯ ಮಾಡಿ ಜೀವನ ಸಾರ್ಥಕತೆ ಪಡೆಯಬೇಕು ಎಂದು ಹೇಳಿದರು. ಉದ್ಯಮಿಗಳಾದ doctor P V Shetty, Shashidhar B Shetty Baroda, Rajesh Shetty, Ravinath V Shetty Ankaleshwar, ವೈದ್ಯ ಸಾಹಿತಿ ಡಾಕ್ಟರ್ ಮುರಳಿ ಮೋಹನ್ ಚುಂತೂರು, ವಿಧಾನ ಪರಿಷತ್ ಮಾಜಿ ಸದಸ್ಯ Monappa Bhandari, Mumbai corporator Suresh G Shetty, Mumbai Tulu world ಪ್ರಧಾನ ಸಂಚಾಲಕ ಮೋರ್ಲಾ ರತ್ನಾಕರ್ ಶೆಟ್ಟಿ ಕೊಲ್ಲಂ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಅಜಿತ್ ಕುಮಾರ್ ಪಂದಳಂ, ಭಾಗವತ ಸತೀಶ್ ಶೆಟ್ಟಿ ಪಟ್ಲ ಉಪಸ್ಥಿತರಿದ್ದರು. ಒಡಿಯೂರು ಶ್ರೀ ದತ್ತಾಂಜನೇಯ ದೇವರಿಗೆ ಮೂರನೇ ಬಾರಿಯ ಬ್ರಹ್ಮಕಲಶಾಭಿಷೇಕ ನಡೆಯಿತು. ಸಾರ್ವಜನಿಕ ಶ್ರೀ ಸತ್ಯನಾರಾಯಣ ಪೂಜೆ ಜರುಗಿತು. ಚಂದ್ರಶೇಖರ ಉಪಾಧ್ಯಾಯ ಪೌರೋಹಿತ್ಯದಲ್ಲಿ ಧಾರ್ಮಿಕ ಕಾರ್ಯಕ್ರಮ ಕೂಡ ನಡೆಯಿತು. ಇದೇ ಸಂದರ್ಭದಲ್ಲಿ ನೂರ ಮೂವತ್ತೈದು ಮಂದಿ ಫಲಾನುಭವಿಗಳಿಗೆ ಒಟ್ಟು ಹನ್ನೆರಡು ಪಾಯಿಂಟ್ ಎಪ್ಪತ್ತ ಏಳು ಲಕ್ಷ ರೂಪಾಯಿಗಳ ಸಹಾಯಧನವನ್ನು ವಿತರಿಸಲಾಯಿತು. ಮುಂಬೈ ಶ್ರೀ ಗುರುದೇವ ಸೇವಾ ಬಳಗದ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಶೆಟ್ಟಿ ಪೇಟೆಮನೆ ಸ್ವಾಗತಿಸಿದರು. ಯಶವಂತ ವಿಟ್ಲ ಕಾರ್ಯಕ್ರಮವನ್ನು ನಿರೂಪಿಸಿದರು. ಗ್ರಾಮ ವಿಕಾಸ ಯೋಜನೆಯ ಪಿಆರ್ಒ ಮಾತೇಶ್ ಭಂಡಾರಿ ವಂದಿಸಿದರು.
ಅದು ಆದ್ದರಿಂದ ಈ ಸಮಯ ಮತ್ತು ನೆರಳು ಅನ್ನುವಂಥದ್ದು ನಮಗೆ ಒಳ್ಳೆ ಮಿತ್ರರಿದ್ದಂತೆ, ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ಹಾಗೆಂತ ಕಾಯುವುದು ಕೂಡ ಇಲ್ಲ, ಅದು ಓಡ್ತಾ ಇರ್ತದೆ. ಇವತ್ತು ನಾವೊಂದು ಒಳ್ಳೆಯ ಸಂದರ್ಭದಲ್ಲಿ ಇದ್ದೇವೆ. ರಥೋತ್ಸವ ಅನ್ನುವಾಗ ಕಠೋಪನಿಷತ್ತು ಒಂದು ಕಡೆ ಹೇಳ್ತದೆ, ಎರಡನೆಯ ಅಧ್ಯಾಯದಲ್ಲಿ ವಲ್ಲಿಯಲ್ಲಿ ಅದು ವಿಚಾರವನ್ನು ಹೇಳ್ತದೆ. ರಥರೂಪಕ ಅಂತ ಅದಕ್ಕೆ ಅಧ್ಯಾಯಕ್ಕೆ ಹೆಸರಿದೆ. ಆ ರಥರೂಪಕ ಅನ್ನುವಾಗ ಅವರು ಹೇಳುವಂಥ ವಿಚಾರ, ಅದರಲ್ಲಿ ಬರುವಂಥ ವಿಚಾರ, ನಚಿಕೇತನಿಗೆ ಯಮದೇವನೊಂದು ಉಪದೇಶದ ವಿಚಾರಗಳೆಲ್ಲ ಅದರಲ್ಲಿ ಬರ್ತವೆ. ಯಾವುದಿದ್ದರೂ ಕೂಡ ಆ ರಥ ಅನ್ನುವಾಗ ನಮ್ಮ ಶರೀರವು ಒಂದು ರಥ ಅಂತ ಹೇಳ್ತಾರೆ. ಶರೀರವು ಒಂದು ರಥ, ರಥಕ್ಕೆ ಅಶ್ವಗಳು ಬೇಕಲ್ವ?
ಅಶ್ವಗಳು ಯಾವುದು ಅಂತಂದರೆ ಪಂಚೇಂದ್ರಿಯಗಳನ್ನು ಅಶ್ವಗಳಾಗಿ ಮಾಡಿಸಿಕೊಂಡು ಮನಸ್ಸೆಂಬ ಹಗ್ಗದಿಂದ ಹೊಸೆದು ಬುದ್ಧಿ ಎನ್ನುವ ಸಾರಥಿಯ ಕೈಗೆ ಕೊಟ್ಟಾಗ ನಾವು ಎಲ್ಲಿ ತಲುಪಬೇಕು ಅಲ್ಲಿ ತಲುಪುವುದಕ್ಕೆ ಸಾಧ್ಯತೆ ಇದೆ. ಆದರೆ ರಥಕ್ಕೊಂದು ಪ ಪಥ ಬೇಕಲ್ಲವೇ? ಆದರೆ ಈ ಜೀವನ ರಥದ ಪಥ ಯಾವುದು ಅಂತ ಕೇಳಿದರೆ ಅದು ಧರ್ಮವೇ ಆಗಿದೆ. ಆ ಧರ್ಮದ ಪಥದಲ್ಲಿ ನಾವು ನಡೆದರೆ ನಾವು ಏನಾಗಬೇಕೋ, ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ತಲುಪುವುದಕ್ಕೆ ಸಾಧ್ಯತೆ ಇದೆ. ದೇಹ ಸ್ವಲ್ಪ ಗಟ್ಟಿಯಾಗಿರುವಗಳಿಗೆ ಸಾಧನೆಯನ್ನು ಮಾಡಬೇಕು ಅಂತ ಬಲ್ಲವರ ಮಾತು ಇದೆ. ನಾಳೆ ಓದ್ತೇನೆ ರಾಮಾಯಣ, ನಾಳ್ದು ಓದ್ತೇನೆ ಭಗವದ್ಗೀತೆ ಅಂದರೆ ಅದು ಆಗುವುದಿಲ್ಲ. ಅದನ್ನು ಈ ನಾವು ಆರಂಭದಲ್ಲೇ ಕಲಿಯುವ ಪ್ರಯತ್ನ ಮಾಡಬೇಕು, ನೋಡುವ ಪ್ರಯತ್ನ ಮಾಡಬೇಕು. ಯಾಕಂತಂದರೆ ಭಾರತೀಯ ಪರಂಪರೆಯಲ್ಲಿ ಎರಡು ಕಣ್ಣುಗಳಿದ್ದಂತೆ, ಅದು ಒಂದು ರಾಮಾಯಣ, ಇನ್ನೊಂದು ಮಹಾಭಾರತ ಅನ್ನುವಂಥದ್ದು. ಒಂದು ಒಳ್ಳೆಯ ಒಂದು ವಿಚಾರವನ್ನು ಮುಂದೆ ಇಟ್ಟುಕೊಂಡು ನಾವು ನಮ್ಮ ಬದುಕನ್ನು ಸಾಗಿಸಬೇಕು. ಜೀವನ ರಥದ ಪಥ ಗಟ್ಟಿಯಾಗಿರಬೇಕು. ಆ ಧರ್ಮ ಅನುಷ್ಠಾನವನ್ನು ಮಾಡಿದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ಉಪನಿಷತ್ತು ಇನ್ನೊಂದು ಕಡೆ ಹೇಳ್ತದೆ. ಧಾರಣೆಗೆ ಯೋಗ್ಯವಾಗಿರುವಂಥದ್ದು ಯಾವುದು ಅಂತ ಕೇಳಿದರೆ ಅದು ಧರ್ಮ ಅಂತದೆ. ಧಾರಣೆಗೆ ಯೋಗ್ಯವಾಗಿರುವಂಥದ್ದು ಧರ್ಮ ಅಂತ. ಧರ್ಮವನ್ನು ಉಳಿಸುವುದು ಹೇಗೆ ಅಂತ ನಮ್ಮೆಲ್ಲರ ಪ್ರಶ್ನೆ. ಹೇಳ್ತಾರೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಭಗವದ್ಗೀತೆಯ ಒಳಗೆ ಕೂಡ ಅದು ಬರ್ತದೆ, ಉಪನಿಷತ್ತುಗಳು ಅದನ್ನೇ ಬೋಧಿಸ್ತವೆ. ಆದರೆ ಅದನ್ನು ರಕ್ಷಣೆ ಮಾಡೋದು ಹೇಗೆ ಅಂತಂದರೆ ಬೇಲಿ ಹಾಕಬೇಕು ಅಂತ ಏನೂ ಅಲ್ಲ, ಇಲ್ಲ. ಆದರೆ ನಾವು ಅನುಷ್ಠಾನ ಮಾಡುವುದರಿಂದ ಅದು ಬೆಳಿ.
ಹಿನ್ನೆಲೆ ಇತ್ತಿನಂಚಿನ ಈ ಮಣ್ಣಡು ನಿಕ್ಲೆಗ್ ಬಾರಿ ಬಡವ ಒಂದುಂಡು ಸಮಯ ಮೀರ್ದಿಣಿ ಎಂಕ್ಲ ಅರ್ಥ ಆಪುಂಡು. ಗುರುಕುಲ ಒಂಜಿ ಟೈಮ್ಡು ಸಾಧನೆ ತಪಸ್ಸು ಮನ್ಪುನಾಗ ಯಾನು ಸುರುತಾದ ಮೂಲು ಬತುದುಪ್ಪುನಾಗ ಗುರುಕುಲ ಬಾರಿ ಕ್ಷೀಣ ಆದಿತ್ತೇರೆ. ಆ ಫೋಟೋ ಇತ್ತೆಲ್ಲ ಉಂಡು ಮೂಲು. ಈ ಸಮಾಜಗೋಸ್ಕರ, ಸಮಾಜದ ದುಃಖಿಲೆಗೋಸ್ಕರ, ದೀನರೆಗೋಸ್ಕರ, ಆರ್ತರೆಗೋಸ್ಕರ, ಬೇತೆ ಬೇತೆ ಶೋಷಣೆಗೆ ಒಳಗಾಯಿನ ಸಮಾಜಗೋಸ್ಕರ ಆನಿ ಅಕಲ್ನೋಲ ಎತ್ತಿನಂಚಿನ ಅರಿವು ಪನ್ಪುನ ಬಲ್ಪುದ ಜ್ಞಾನನ ಕೊರ್ನಾರು ಪರಮ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಗಳು. ಒಂದು ಯಾಂತುವಿನ ಸತ್ಯ. ಒಡಿಯೂರು ಬಾರಿ ತಗ್ಗಡುಂಡು, ಗುಂಡಿಡುಂಡು. ಆ ಕಾಲಡುಲ ಯಾನ್ ಪನ್ಪುನಕ್ಕೆ ಅಂದೆ. ಆಂಡ ಒಡಿಯೂರುಗು ಬತ್ತಿನಕ್ಲೇನು ಜವಣೇರನು ಜೋಕ್ಲೇನುಪ್ಪು, ಪ್ರಾಯದಕ್ಲೇನುಪ್ಪು, ರೋಗಿಲೇನುಪ್ಪು, ಇಡೀ ಸಮಾಜನ ಏರು ನಂಬುದು ಬತ್ತೆರ ಈ ಕ್ಷೇತ್ರನು. ಗುರುಕುಲ್ನ ಭಾವನೆ ಭಕ್ತಿ ಸಮರ್ಪಣೆ ಭಾವಡಿ ಏರು ಬತ್ತೆರ ಅಕ್ಲೇನು ದೆರ್ತು ಪತ್ತಿನಂಚಿನ ಕ್ಷೇತ್ರನೇ ಒಡಿಯೂರು, ಒಡೆಯನ ಊರು. ಒಂದು ಯಾನು ತುಯಿನ ಸತ್ಯ. ಗುರುಕುಲು ಯಾನ್ ಬತ್ತಿನ ಅಂಚ ಅಂಚ ಅದೊಂದು ಎನ್ನ ಅನುಭವದ ಪಾತ್ಯರ. ಎಂಕ್ ಗುಣಕ ಮಸರೈಜಿ ಯಾನ್ ಓಲಿತ್ತಿನಲ್ಲ ನೇರ ಪನ್ಪುನೆ. ಗುರುಕುಲ ಪ್ರೀತಿ ಆರ್ ಎತ್ತು ಪ್ರೀತಿ ಆ ಅಂತರೆಯ ಪುನಃ ಉಡಲ್ದ ಪ್ರೀತಿ ಆರ್ ಭಕ್ತರ ನಿಮಿತ್ತ ಜನಸಾಮಾನ್ಯರ ನಿಮಿತ್ತ ಎನ್ಪತ್ನಾಲ್ಕು ಗ್ರಾಮದ ಮಂಡಲೋತ್ಸವದ ಸಂದರ್ಭಡು ಎನ್ಪತ್ನಾಲ್ಕು ಗ್ರಾಮದ ಇಲ್ಲಿಲ್ಲಡು ಭಗವದ್ಗೀತೆಯನ್ನು ಕೊನಪಾದು ಏತೋ ಜೋಕುಲು ಭಗವದ್ಗೀತೆ ಪನರ ಸಾಧ್ಯ ಜಂದಿನ ಜೋಕ್ಲೆಗ್ಲ ಆರು ಭಗವದ್ಗೀತೆಯನ್ನು ಪ ಪನ್ಪಾಯಿನಂಚಿನ ಸಾಧನೆ ಮಂತಿನಂಚಿನ ಮಲ್ಲ ಕ್ಷೇತ್ರ ಅವನು. ಏತು ಜನಲ ಮನ್ಪೆರೋ ಬೇತೆ ವಿಷಯ. ಅವತ್ತಂದೆ ಎಂಕಲ್ನ ಗ್ರಾಮಪ್ಪು, ಎಂಕಲ್ನ ಮಾಣಿಲ ಗ್ರಾಮಪ್ಪು, ಪೆರುವಾಯಿ ಗ್ರಾಮಪ್ಪು ಅವಳು ದತ್ತು ಸ್ವೀಕಾರ ಮಂತೊಂದು ಏತೋ ಬಡವೆರೆಗ್ ಶಾಲೆಲೆಗ್ ಏತೋ ಅನಕ್ಷರಸ್ಥರೆಗ್ ಅಪಗ ಒಡಿಯೂರು ಸಹಕಾರಿ ಸಂಘ ಆತಿಜಿ, ಒಡಿಯೂರು ಸಹ ಸಂಸ್ಥೆ ದಾಲ ಇಜ್ಜಾಂಡು. ಆ ಕಾಲಡು ಏತೋ ಗ್ರಾಮನ ದತ್ತದೆ ತಂದು ಬಾರಿ ಬಾರಿ ಮಲ್ಲ ಸೇವೆ ಮಂತದಿನಂಚಿನ ಗುರುಕುಲು. ಇನ್ನೇನು ಭಾರಿ ಅಭಿಮಾನಡು ಬಂದ್ಪ್ಯಾನ್ ಯಾನ್ ಇನಿ ಶಶಿಧರಣ್ಣೆ ಬೊಕ ರಾಜೇಶ್ ಅಣ್ಣೆ ಭಾರಿ ದಾನಿಲು ಈ ವೇದಿಕೆ ಇಡುಲ್ಲೇರೆ. ನಾನು ಒಂಜಿ ಮಲ್ಲ ಕಾಯಕಜ್ಜೆ ನಮ್ಮ ಒಡಿಯೂರುಡು ನಡಪೆರುಂಡು. ಒಂದು ವಿಶ್ವಕ ತೋಜುನ ಕಾಯಕ, ಒಂದು ವಿಶ್ವಕ ತೋಜುನ ಕಾಯಕ, ಒಂದು ತಿರ್ತಿರ್ದ ಬತ್ತಣತ ಗುಂಡೆರ್ದ ಬತ್ತಣತ ನನ್ನ ಎತ್ತರದ ಮಲ್ಲ ಕೆಲಸ ಅನಾಗ ಇಡೀ ಜಗತ್ತು ಇಡತು ಎರಂಡು. ರಾಮನಾಮ ತಾರಕಲ, ಆಂಜನೇಯನ ದೀಶಕ್ತಿದ ಪ್ರಭಾವಲ, ದತ್ತಾತ್ರೇಯನ ಮೈಮೇಲ ಈ ಮಣ್ಣಡು ಇಡೀ ಜಗತ್ತಿಗೂ ಕೊರ್ಪುನ ಅಂಜನ ಸನ್ನಿವೇಶ ಭಾರಿ ಬೇಗ ಬರೋದು. ಒಂದು ಗುರುಕುಲ ಭಾರಿ ವರ್ಷದ ಕಲ್ಪನೆ. ಒಂದು ಗುರುಕುಲ ಒಂದು ಪ್ರಾರಂಭ ಮನ್ಪುನಗೆ ಮಂತಿನ ಕಲ್ಪನೆ, ಇನಿಕೋಡದ ಕಲ್ಪನೆ ಎತ್ತೊಂದು. ಆ ದತ್ತಾತ್ರೇಯ ಅವನ ಮನ್ಪರ ಪಿದಾಡ್ದೇರು. ಏತೋ ಜನ ಭಕ್ತರು ಎತ್ತರ ಎತ್ತರಗೆ ಏರಾದು ಪೋತೇರು. ಒಡಿಯೂರು ಬತ್ತಿನಕಲು ಏತೋ ಜನ ಎಡ್ಡೆ ಆತೇರು, ಕೃತಾರ್ಥರಾತೇರು. ಏತೋ ಜನ ಬಂಗಡಿ ತಿನ್ನಕಲು, ಏತೇತೋ ಸಾಧನೆ ಮಂತಿನಕಲು, ಎಲ್ಲ ಮಲಮಲ್ಲ ಸಾಧಕರಿಗೊಂದು ತಪೋಭೂಮಿ ಆತನು. ಆಧ್ಯಾತ್ಮದ ದೀಶಕ್ತಿದ ಪ್ರಭಾವ ಆತ ಪ್ರಭಾವಿತವಾದುಂಡು. ಐಟಲ ಒಂಜಿ ವಿಶೇಷ ಉಂಡು ಈ ಕ್ಷೇತ್ರಡು. ನಮ್ಮ ಅರ್ಥಮಂತ ನೋಡು, ತುಳುನಾಡದಕ್ಲು ನಮ್ಮ ಪುರಿಯರ್ಲ ತುಳುವೇರ ಅರ್ಥಮಂತ ನೋಡು. ಇನಿ ಒಂದೇ ಮಾತರಂ ಗುರುಕುಲು ಬರತೇರು ತುಳುಡು, ನಿಕ್ಲ ಕೈಟು ಪೂರ ಉಂಡು. ಇಂದೇನು ನಿಕ್ಲನ ಇಲ್ಲಡ್ಬೋದು ಜೋಕುಲ್ಡ ನಿಕ್ಲು ಬಲೆ ಪದು ಗುರುಕುಲೇನಕಂತದ್ದು ಜೋಕುಲ್ನ ದರ್ಶನ ಮನ್ಪಾಲೆ, ಜೋಕುಲಿಗೆ ದರ್ಶನ ಮನ್ಪಾಲೆ, ಗುರುಕುಲ್ನ ಪದಕಮಲಗವಿನ ಸಮರ್ಪಣೆ ಮನ್ಪಲೆ. ಎನ್ಮನೆ ಪರಿಚಯದಡು ಒಂಜತ್ತು ಒಂಜಿ ದಿನ ಈ ತುಳು ನಮ್ಮ ದೇಶಡು ತುಳುತ ಮೈಮೆ ತುಳುತ ರಾಷ್ಟ್ರ ಪನ್ಪುನ ಕೀರ್ತಿಡು ಬೇರೆ ಗುರುಕುಲ್ನ ತಪಸ್ಸು ಏತೋ ವರ್ಷಡು ನಡತೊಂದು ನಮ್ಮ ಅರ್ಥಮಂತ ನೋಡು.
ನಮ್ಮ ಜೋತೆ ಜೋಕ್ಲೆಗೊಂದು ಬನೋಡಾತಿನ ಅವಶ್ಯಕತೆ ಉಂಟು. ಜೋಕುಲು ಏತೋ ಧರ್ಮ ಶಿಕ್ಷಣ ಕೊರ್ಪೇರು, ಗ್ರಾಮ ಗ್ರಾಮಡು ಏತೋ ಭಜನಾ ಮಂದಿರಡು ದೇವಸ್ಥಾನಡು ಆ ಧರ್ಮ ಶಿಕ್ಷಣ ಕೊರ್ಪುನ ಪ್ರಯತ್ನ ಮಂತದೇರು. ಇನ್ನೇನು ಪೂರ ನಮ್ಮ ಅರ್ಥ ಮಂತ ನೋಡು. ಇಂಚಿನ ಒಂಜಿ ಧರ್ಮಕ್ಷೇತ್ರನ ನಮ್ಮ ಪೂರೆರ್ಲ ಪ್ರೀತಿ ಮನ್ಪುನಿ ಮಾತ್ರತ್ ನನಾಪುನ ಯೋಜನೆಲು ಸಾಕಾರ ನಮ್ಮ ಪೂರೆರ್ಲ ಆರ್ನ ಬೆರಿಯೇ ಇತ್ತದು. ಗುರುಕುಲೆಗೆ ದಾಲ ಬುರ್ಷಿ, ಗುರುಕುಲೆಗೆ ಬಾಲ ಬುರ್ಷಿ, ಸಮಾಜಕ್ಕೆ ಬೋಡು, ಲೋಕಹಿತಗೆ ಬೋಡು, ವಿಶ್ವಶಾಂತಿಗೆ ಬೋಡು. ಅಂಚಿನ ತಪೋಭೂಮಿ ಎಂದು ಅಂಚಿನ ಸಾಧನೆ ಮಂತಿನ ಮಣ್ಣು ಗುರುಕುಲ್ನ. ಗುರುಕುಲ ಮಾತೃಶ್ರೀ ಆರೋಗ್ಯ ಜನ್ಮದಾತೆ ಅಂಚಿನ ಮಾತೃಶ್ರೀನು ನಮ್ಮ ಏಪ್ಪಲ ನೆನಪು ದಿಯೋಡು. ಅಂಚಿನ ಅಪ್ಪೆನ ಗರ್ಭಡ ಬತ್ತಿನ ಅಂಚಿನ ಅಪ್ಪೆ ಮಾತೃಶ್ರೀ ಅಮ್ಮನ ನಮ್ಮ ಭಾರಿ ಗೌರವಯುತವಾದ ತೂವೊಂದುಲ್ಲ. ಅರೆಲ್ಲ ಈ ಸಂದರ್ಭದ ಸ್ಮರಣೆ ಮಂತೊಂದು ವಿಶೇಷವಾದ ನನೊಂಜಿ ಶಕ್ತಿ ಮುಲ್ತ ಕ್ಷೇತ್ರದ ಒಂಜಿ ಅಪ್ಪೆ ಮಾತಾನಂದಮಯಿ ಒಂಜಿ ಪೊಣ್ಣು ಆಧ್ಯಾತ್ಮ ಸಾಧನೆ ಮಂತಂಡ ಎತ್ ಏತ್ ಎತ್ತೊರೆಗೆ ಇರಲಿ ಒಂಜಿ ಗುರುನ ಶಿಷ್ಯ ಅದು ಈ ಕಾಲಡು ಸಂಶಯ ದೃಷ್ಟಿ ತೂಪುನ ಸಮಾಜಡು ಒಂಜಿ ಅಪ್ಪೆ ಏತು ಸಾಧನೆ ಮಂತುಂಡ ಸಮಾಜಡು ಆಧ್ಯಾತ್ಮಿಕವಾದ ಆದಿ ಭೌತಿಕವಾದ ಪಾರಮಾರ್ಥಿಕವಾದ ಜನಸಾಮಾನ್ಯರಿಗ್ಲ ಬೊಲ್ಪು ಕೆಲ್ಪುನ ಕೆಲಸ ಒಂಜಿ ಅಪ್ಪೆಡ್ದು ಏತು ಮನ್ಪೊಲಿ ಪನ್ಪುನಂಚಿನ ಸಾಧನೆ ಮಂತಿನಂಚಿನ ಸಾಧನ ಕ್ಷೇತ್ರ ಒಂದು. ಇನ್ನೇನು ನಮ್ಮ ಅರ್ಥ ಮಂತು ನೋಡು, ಇನ್ನೇನು ನಮ್ಮ ಹೆಮ್ಮೆಡುಪ ನೋಡು. ಅದಕ್ಕೋಸ್ಕರ ಅನ್ಪನೊಂದುಲ್ಲೆ ನನಾಪುನ ಯೋಜನೆಲು ನನಾಥ ಸಾಕಾರ ಆವಡು ಇಡೀ ಜಗತ್ತಿಗೆ ಇಂದು ತೋಜುನಂಚಿನ ಕೆಲಸ ಯಾರನ್ನು.